ಮಾರಾಟ ಮಾಡುತ್ತಿದ್ದಾರೆ. ಗೊಬ್ಬರ ಚೀಲದಲ್ಲಿ ತುಂಬಿ ಮಾರಾಟ ಮಾಡುವಾಗಲೇ ಗ್ರಾಮಸ್ಥರು ಹಿಡಿದಿರುವಂಥದ್ದು. ಬಳಿಕ ಅಂಗನವಾಡಿ ಸಹಾಯಕಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸದ್ಯ ಅಂಗನವಾಡಿ ಸಹಾಯಕಿ ಮೇಲೆ ಗ್ರಾಮಸ್ಥರು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. Hassan ದಲ್ಲಿ ಶಾಲಾ ಮಕ್ಕಳಿಗೆ ನೀಡುವ ಬಿಸಿಯೂಟ ಗುಣಮಟ್ಟವನ್ನು ಜಿಲ್ಲಾಧಿಕಾರಿ ಲತಾ ಕುಮಾರಿ Hassan ತಾಲೂಕಿನ ಗೋರೂರಿನ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಏಕಾಏಕಿ ವಿಸಿಟ್ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಮಕ್ಕಳ ಜೊತೆ ಸರದಿ ಸಾಲಿನಲ್ಲಿ ಕುಳಿತು ಶಾಲೆಯಲ್ಲಿ ನೀಡುವ ಹಾಲನ್ನು ಕುಡಿದು ಗುಣಮಟ್ಟ ಪರಿಶೀಲನೆ ನಡೆಸಿದ್ದಾರೆ. ಶಾಲೆಯಲ್ಲಿ ನೀಡುವ ಊಟ ಹಾಲು ಚೆನ್ನಾಗಿದೆಯಾ, ಗುಣಮಟ್ಟದ ಊಟ ಕೊಡುತ್ತಿದ್ದಾರಾ ಎಂದು ಮಕ್ಕಳಿಗೆ ಪ್ರಶ್ನಿಸಿದ್ದಾರೆ.
ಇದು ಹೊಸದಾಗಿ ಸಂಖ್ಯೆ ಜಾಸ್ತಿ ಆಗಿ ಜಾಸ್ತಿ ಆದಂಗೆ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಅನ್ನಭಾಗ್ಯ ಯೋಜನೆಯಲ್ಲಿ ಮಹಾ ಮೋಸವಾಗಿದೆ. Yadgiri ತಾಲೂಕಿನ ಬುದ್ದಾಳ್ ಗ್ರಾಮದಲ್ಲಿ ಘಟನೆ ನಡೆದಿರುವಂಥದ್ದು. ಪಡಿತರ ಅಕ್ಕಿ ಪಡೆಯಲು ಅರ್ಹ ಫಲಾನುಭವಿಗಳ ಹರಸಾಹಸ ಪಟ್ಟಿದ್ದಾರೆ. ಕುಂಟು ನೆಪ ಹೇಳಿ ರೇಷನ್ ನೀಡದೆ ನ್ಯಾಯಬೆಲೆ ಅಂಗಡಿಯವರು ಸತಾಯಿಸುತ್ತಿದ್ದಾರೆ. ಹೆಬ್ಬೆಟ್ಟು ಕೊಟ್ಟಿಲ್ಲವೆಂದು ನಲವತ್ತು ಕುಟುಂಬಕ್ಕೆ ಅಕ್ಕಿ ಜೋಳ ನೀಡಲಿಲ್ಲ. ಆದರೆ ಏಜೆನ್ಸಿಗಳು ಮೂರು ದಿನ ಪಡಿತರ ಗ್ರಾಹಕರ ಹೆಬ್ಬೆಟ್ಟು ಪಡಿತಾರೆ. ಬಳಿಕ ಮೂರು ದಿವಸ ಗ್ರಾಹಕರಿಗೆ ಪಡಿತರ ವಿತರಣೆ ಮಾಡಬೇಕು. ಆದರೆ ಹೆಬ್ಬೆಟ್ಟು ಪಡೆಯುವಾಗ ಕೂಲಿ ಕೆಲಸಕ್ಕೆ ಹೋದವರಿಗೆ ಪಡಿತರ ಅಕ್ಕಿ ಸಿಗುತ್ತಿಲ್ಲ ಎಂದು ಅಧಿಕಾರಿ ಏಜೆನ್ಸಿಗಳ ವಿರುದ್ಧ ಗ್ರಾಹಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಕೊಡ ಅಂತಾರೆ, ಚಂದನ ಹಾಕಬೇಕು ರಾಶನ್ ಹಾಕವ. ನಾವು ಚೀಟಿ ಬೋಟ್ ಓದ್ಬೇಕು ಅಂದ್ರೆ ಬೋಟ್ ಓದ್ಲಾಕ್ರೆ ತಯಾರಿಲ್ಲ. ದಾಣ್ಯಾಗ ಬರ್ತಾರೆ, ಟೇಬಲ್ ಇಲ್ಲ ಟೇಬಲ್ ಇಲ್ಲ, ಮನೆಗೆ ಹೋಗ್ತಾರೆ. ನಾವೇನು ಮಾಡಬೇಕು? ನಾವು ಬಂದ್ ಮಾಡ್ತಾರೆ, ಯಾರಿಗೆ ಹೇಳಿಲ್ಲ ಕೇಳಿಲ್ಲ, ರೈಟ್ ಬಂದು ಕಿಲಿ ಹಾಕಿ ರೈಟ್ ಆಗಿ ಯಾಕೆ ಒಳಗೆ ಅಂದ್ರೆ ನಾವು ಏನು ಹೇಳಬೇಕು? ಅಕ್ಕಿ ಬಂದು.
Davanagere ಯಲ್ಲಿ ಅನಧಿಕೃತವಾಗಿ ನಡೆಸುತ್ತಿದ್ದ ಸ್ಕಿನ್ ಅಂಡ್ ಹೇರ್ ಕ್ಲಿನಿಕ್ ಮೇಲೆ ದಾಳಿ ಮಾಡಿದ್ದಾರೆ. ಹೇರ್ ಅಂಡ್ ಸ್ಕ್ರೀ ಸ್ಕಿನ್ ಕೇರ್ಗಳಲ್ಲಿ ಪರಿಣಿತಿ ಹೊಂದಿರದ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ದೂರು ಹಿನ್ನೆಲೆ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಏಕಕಾಲಕ್ಕೆ ಹದಿನೈದು ಕಡೆಗಳಲ್ಲಿ ದಾಳಿಯನ್ನು ನಡೆಸಲಾಗಿದೆ. ಕೆಪಿಎಂಎ ಆಕ್ಟ್ ಪ್ರಕಾರ ಆರೋಗ್ಯ ಇಲಾಖೆಯಿಂದ ಅನುಮತಿ ಪಡೆಯಬೇಕಿತ್ತು. ಆದರೆ ಕೇವಲ ಅರ್ಜಿಯನ್ನು ಹಾಕಿ ಹೇರ್ ಅಂಡ್ ಸ್ಕಿನ್ ಕ್ಲಿನಿಕ್ಗಳನ್ನು ನಡೆಸುತ್ತಿದ್ರು ಎಂಬ ಕಾರಣಕ್ಕೀಗ ಜಿಲ್ಲಾಧಿಕಾರಿಗಳ ಆದೇಶದಿಂದ ದಾಳಿ ನಡೆಸಿದ್ದಾರೆ.
ಕ್ಲೋಸ್ ಮಾಡ್ಕೊಂಡಿದ್ದೀವಿ, ನಾವು ಸುಮ್ಮನೆ ಆಗ್ತದೆ.
ಅಲ್ಲ, ಬೇಕಿದ್ರೆ ಒಂದು ಇದನ್ನ ಹಚ್ಚಿ ಬಿಡ್ತೀರ.
ಹಾಂ ಸರ್.
ಅಲ್ಲ ಅಲ್ಲ ಅಲ್ಲ, ಈಗ.
Chikkaballapura ಜಿಲ್ಲೆ ಬಾಗೇಪಲ್ಲಿ ಹೊರವಲಯದ ಕೊತ್ತಪಲ್ಲಿ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ರಸ್ತೆ ಸರಿಪಡಿಸುವಂತೆ ಮನವಿ ಮಾಡಿದ್ರು ಏನೂ ಪ್ರಯೋಜನವಾಗಿರಲಿಲ್ಲ. ಇದರಿಂದ ರೋಸಿ ಹೋದ ಸ್ಥಳೀಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ರಸ್ತೆಯಲ್ಲಿನ ಗುಂಡಿಗಳಲ್ಲಿ ರಾಗಿ ಪೈರು ನಾಟಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಕೂಡಲೇ ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿದರು.
ನೋಡಿ ಸ್ನೇಹಿತರೆ, ಯಾವ ರೀತಿ ನೋಡಿ ಎಷ್ಟು ಸಮಸ್ಯೆ ಆಗ್ತದೆ. ನೀರ್ ನೋಡಿ ಹೆಂಗಿದೆ, ಟೂ ವೀಲರ್ ಅರ್ಧ ವೀಲು ತುಂಬೋಗಿದೆ. ಹೆಂಗ್ ಓಡಾಡೋದು ಜನ, ಹೆಂಗ್ ಓಡಾಡ್ಬೇಕು, ಏನ್ ಮಾಡ್ತಾ ಇದ್ದಾರೆ ಜನಪ್ರತಿನಿಧಿಗಳು? ನಿದ್ದೆ ಮಾಡ್ತಾ ಇದಾರಾ? ಜನರಿಗೆ ಸಹಾಯ ಮಾಡಕ್ಕಾಗಲ್ಲ, ಜನರಿಗೆ ಮೂಲಭೂತ ಸೌಲಭ್ಯ ಕೊಡಕ್.
ಸರಿಯಾಗಿ ರೇಷನ್ ವಿತರಿಸದ ಹಿನ್ನೆಲೆ Bidar ನ ಏಕಲೂರು ವಾಡಿ ಗ್ರಾಮದಲ್ಲಿ ಡೀಲರ್ಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ರೇಷನ್ ವಿತರಿಸುತ್ತಿಲ್ಲ, ವಾರಗಟ್ಟಲೆ ಸತಾಯಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಗೆಯೇ ರೇಷನ್ಗಾಗಿ ಗ್ರಾಮದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಬಂದು ತಂಬ ನೀಡಿದರೂ ಬಳಿಕ ರೇಷನ್ ನೀಡಲು ವಾರಗಟ್ಟಲೆ ಸರ್ವರ್ ಇಲ್ಲ ಎಂದು ಸತಾಯಿಸುತ್ತಿದ್ದಾರೆ. ಸ್ಥಳಕ್ಕೆ ಫುಡ್ ಆಫೀಸರ್ ನಾಗರಾಜ್ ಭೇಟಿ ನೀಡಿ ರೇಷನ್ ಡೀಲರ್ಗೆ ಸರಿಯಾದ ಸಮಯಕ್ಕೆ ರೇಷನ್ ವಿತರಿಸುವಂತೆ ಸೂಚನೆ ನೀಡಿದ್ದಾರೆ. Kolara ದ ಬಂಗಾರಪೇಟೆ ನಗರದ ಸೇಟ್ ಕಂಪೌಂಡ್ ಬಡಾವಣೆ ಬಳಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬಂಟಿಂಗ್ ಕಟ್ಟಿರುವ ವಿಚಾರಕ್ಕೆ ಗಲಾಟೆ ನಡೆದಿರುವಂಥದ್ದು. ಮುತ್ತುಮಾರಿಯಮ್ಮನ ರಸ್ತೆಯಲ್ಲಿ ಇದೇ ಮೊದಲ ಬಾರಿಗೆ ಬಂಟಿಂಗ್ ಕಟ್ಟಲು ಮುಂದಾಗಿದ್ದ ಕೆಲ ಮುಸ್ಲಿಂ ಯುವಕರಿಗೆ ಸ್ಥಳೀಯ ನಿವಾಸಿಗಳು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ಉಂಟಾಗಿದೆ. ಮಾಜಿ ಪುರಸಭೆ ಅಧ್ಯಕ್ಷ ಶಂಶುದ್ದೀನ್ ಬಾಬು, ಸದಸ್ಯ ಪಿ ಸಾದಿಕ್ ಸಹಾಯದಿಂದ ಪೊಲೀಸರು ಬಂಟಿಂಗ್ ಬಿಚ್ಚಿಸಿದ್ದಾರೆ. ಪೊಲೀಸರ ಮಧ್ಯ ಪ್ರವೇಶದಿಂದ ಸದ್ಯಕ್ಕೆ ಉದ್ವಿಗ್ನ ವಾತಾವರಣ ಶಮನಗೊಂಡಿದೆ. ಸ್ಥಳಕ್ಕೆ ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿ ಶಿವಾಂಶು ರಜಪೂತ್ ಭೇಟಿ ನೀಡಿ ಪರಿಶೀಲಿಸಿ ಮುಂಜಾಗ್ರತೆ ಕ್ರಮವಾಗಿ ಸ್ಥಳದಲ್ಲಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ.
ಏ ಗೌತಮ್, ಹೇಳ್ತಾ ಇದ್ ನಡೆಯಲಿ, ಸುಮ್ಮನೆ ನಡೆಯಲಿ, ನಡೆಯಲಿ. ಮೀಟಿಂಗ್ ಅಲ್ಲಿ ಯಾರು ಮೀಟಿಂಗ್ ಬಂದಿದ್ದಾರೆ? ಮೀಟಿಂಗ್ ಅಲ್ಲಿ ಏನೋ ಒಪ್ಕೊಂಡ್ರು? ಮೀಟಿಂಗ್ ಅಲ್ಲಿ ಏನೋ ನಡಿ, ಸುಮ್ಮನೆ ನಡಿ. ಮೀಟಿಂಗ್ ಅಲ್ಲಿ ಬೇರೆ ಆಗಿದೆ ನಡಿ.
Dharwad ದ ಶಿವಾಜಿ ಸರ್ಕಲ್ ಬಳಿ ಇರೋ ಕಸಾಯಿಖಾನೆಗೆ ಬಜರಂಗ ದಳದ ಕಾರ್ಯಕರ್ತರು ದಾಳಿಗೆ ಮುಂದಾಗಿದ್ದರು. ಈ ವೇಳೆ ಕಸಾಯಿಖಾನೆ ವಿಚಾರವಾಗಿ ಪೊಲೀಸರು ಹಾಗೂ ಬಜರಂಗ ದಳದ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿರುವಂಥದ್ದು. ಕಸಾಯಿಖಾನೆಯಲ್ಲಿ ಗೋವುಗಳನ್ನು ವಧೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಬಜರಂಗ ದಳದ ಕಾರ್ಯಕರ್ತರನ್ನ ಪೊಲೀಸರು ತಡೆದು ನಿಲ್ಲಿಸಿದ್ದಾರೆ. ನಮ್ಮ ಜೊತೆ ಕಸಾಯಿಖಾನೆ ಒಳಗೆ ಬಂದು ಗೋವು ಕಡಿದಿದ್ದರೆ ಕ್ರಮ ಆಗಬೇಕು ಎಂದು ಬಜರಂಗ ದಳದ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ.
ನಾನ್ ಕೇಳ್ತಾ ಇರೋದು, ಈ ಕಸಾಯಿಖಾನೆ ಏನು ಪಾಕಿಸ್ತಾನದಲ್ಲಿ ಇದೆಯೋ ಅಥವಾ ಭಾರತ ಒಳಗಿದೆಯೋ? ಮತ್ತೆ ನಾವು ಏನ್ ಕಾನೂನು ಉಲ್ಲಂಘನೆ ಮಾಡ್ತಾ ಇದೇವೇನೋ? ನೀವೆಲ್ಲರ ಸಮ್ಮುಖ ಒಳಗೆ ನಾವು ಬರ್ತೇವಿ, ನಾವು ಹೊರಗಡೆ ನಿಂದಿರ್ತೇವಿ, ನಾವು ಪ್ರಾಮಿಸ್ ಮಾಡ್ತೇವೆ ನಿಮ್ಗ, ನಾವು ಯಾವ್ದು ಕಾನೂನು ಉಲ್ಲಂಘನೆ ಮಾಡುವುದಿಲ್ಲ.
ನೀವು ನಿಂದರ್ಸರ ನಾವು ಬರ್ತೇವೆ.
ನೀವು ಒಳಗಡೆ ಹೋಗ್ರಿ, ನೀವು ಒಳಗಡೆ ಹೋಗ್ರಿ. ನಾವು ಯಾರೋ ಒಬ್ಬ ಕಾರ್ಯಕರ್ತರ ನಾವು ಒಳಗೆ ಹೋದ್ರೆ ಹೇಳ್ರಿ, ನಾವೆಲ್ಲಿ ಹೊಂಟೇವಿ?
ನೀವ್ ಹೇಳಿರ ಸರ, ನಾವ್ ಒಳಗ್ ಹೋಗುದಿಲ್ಲ, ಒಳಗ್ ಹೋಗುದಿಲ್ಲ. ನಾವೆಲ್ಲ ಚೆಕ್ ಮಾಡ್ತೇವೆ ಸರ್.
ನಾವು ನೋಡ್ತೇವ್ ಬರ್ರಿ ಸರ.
ಸರ್, ಕಣ್ಣಾರೆ ನಾವು ನೋಡ್ತೇವೆ, ನೀವು ಮುಂದೆ ನೋಡ್ತೇವೆ.
ನೋಡ್ರಿ, ನಾವು ಸಾರ್ವಜನಿಕರಂತಂದ್ರ ನಾವು ಕಾನೂನು ಪಾಲಕರೇ, ನಮಗೂ.
ನೀವ್ ಯಾಕೆ ಹಂಗ್ ಮಾಡಾಕತ್ತೀರಿ ಸರ್?
ಎಸ್ಪಿ ಉಮಾ ಪ್ರಶಾಂತ್ ಬಗ್ಗೆ ಬಿಪಿ ಹರೀಶ್ ಅವಹೇಳನ ಹೇಳಿಕೆ ಖಂಡಿಸಿ Davanagere ಯಲ್ಲಿ ದಲಿತ ವಿಮೋಚನೆ ಸೇನೆ ಪ್ರತಿಭಟನೆ ನಡೆಸಿದರು. ನಗರದ ಎಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛ ಪದ ಬಳಕೆ ಮಾಡಿದ್ದರೆ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿದ್ದು, ಕೂಡಲೇ ಬಂಧಿಸಿ ಕ್ರಮ ವಹಿಸುವಂತೆ ಆಗ್ರಹಿಸಿದ್ದಾರೆ.
ಬಂಧಿಸಿ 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 ದಲಿತ ವಿಮೋಚನಾ ಸೇನೆಗೆ
ಜಯವಾಗಲಿ ಜಯವಾಗಲಿ,
ದಕ್ಷ ಪ್ರಾಮಾಣಿಕ ಅಧಿಕಾರಿಗೆ ನಿಂದಿಸಿದ ಬಿಪಿ ಹರೀಶ್ ಅವರಿಗೆ, ದಕ್ಷ ಅಧಿಕಾರಿಗೆ ನಿಂದಿಸಿದ ಬಿಪಿ ಹರೀಶ್ ಅವರಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬಂಧಿಸಿ
ಬಂಧಿಸಿ ಬಂಧಿಸಿ
ಬಂಧಿಸಿ.
ವರಿಷ್ಠ.
ಯುವಕನ ಮೇಲೆ ರಾಡ್ ಹಾಗೂ ತಲ್ವಾರ್ನಿಂದ ಹಲ್ಲೆ ನಡೆಸಿದ್ದಾರೆ. ಹುಬ್ಬಳ್ಳಿಯ ಸೆಟಲ್ಮೆಂಟ್ನಲ್ಲಿ ಘಟನೆ ನಡೆದಿರುವಂಥದ್ದು. ಮಹೇಶ್ ಬಾರ್ಕೇರ್ ಹಲ್ಲೆಗೆ ಒಳಗಾದ ಯುವಕ ಮನೆಯಲ್ಲಿ ಮಲಗಿದ್ದವನನ್ನ ಇವನ್ ಇವನನ್ನ ಕರೆಸಿಕೊಂಡು ಕುತ್ತಿಗೆ ಭಾಗದಲ್ಲಿ ಚಾಕು ಇರಿದು ತಲ್ವಾರ್ನಿಂದ ಗ್ಯಾಂಗ್ ಒಂದು ಹಲ್ಲೆ ನಡೆಸಿದೆ. ಯಾವ ಕಾರಣಕ್ಕೆ ಹಲ್ಲೆ ನಡೆದಿರುವಂಥದ್ದು ಎಂಬ ಕಾರಣ ತಿಳಿದು ಬಂದಿಲ್ಲ. ಯುವಕನನ್ನ ಕಿಮ್ಸ್ ಆಸ್ಪತ್ರೆಗೆ ಪೊಲೀಸರು ದಾಖಲಿಸಿದ್ದಾರೆ. ಈ ಕುರಿತು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಶೀತಲ ಸದಾನಂದ ಗಾಯಕ್ವಾಡ, ಗೀತಾ ಗಣೇಶ್ ಬಸ್ತರ, ಸ್ವಾತಿ ಬಸ್ತರ ಎಲ್ಲ ಮನ್ಯಾಗ ಮಕ್ಕೊಂಡ್ರು. ಬಂದು ಚಾಕು ಹಾಕಿ ಓಡೋಡಿ ಬಂದು ನಾ ಪೊಲೀಸ್ ಸ್ಟೇಷನ್ ಓಡೋದು ಒಂದು ಚಾಕು ಉಳ್ದಿದ್ದೆ ಹಚ್ಚಿ ಮಾತ್ರ ಗಂಟ್ಲಕ್ಕ ಕೊಯ್ದಾರ, ಮುರ್ಗಿ ಬಿದ್ದಾವ ಇಲ್ಲಿ.
ಇಲ್ಲೇ ಇಟ್ಟಿನ ಕೊಯ್ಯಾಕ ಹೋದ್ ತಪ್ಸ್ಕೊಂಡು ಓಡೋಡಿ ಪೊಲೀಸ್ ಸ್ಟೇಷನ್ಗೆ ಹೋದೆ ನಾನು.
ಕೊಳೆತ ಸ್ಥಿತಿಯಲ್ಲಿ ಯುವಕನ ಶವ ಪತ್ತೆಯಾದ ಘಟನೆ Raichur ಇನಲ್ಲಿ ನಡೆದಿದೆ. ನಗರದ ಮಡ್ಡಿಪೇಟೆ ಏರಿಯಾದ ಆಂಜನೇಯ ದೇವಸ್ಥಾನ ಪಕ್ಕದ ಹಳೆಯ ಮನೆಯಲ್ಲಿ ಶವ ಪತ್ತೆಯಾಗಿದ್ದು ಮಂಜುನಾಥ್ ಎಂದು ಮಾಹಿತಿ ತಿಳಿದು ಬಂದಿದೆ. ಹಿಟ್ಟಿನ ಗಿರಣಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ ಮಂಜುನಾಥ್ ಕಳೆದ ಒಂಬತ್ತು ದಿನಗಳಿಂದ ಮನೆಗೆ ಬಾರದೆ ಅನುಮಾನಗೊಂಡಿದ್ದು ನೇತಾಜಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. Raichur ಜಿಲ್ಲೆಯಾದ್ಯಂತ ಹವಾಮಾನ ವೈಪರೀತ್ಯ ಹಿನ್ನೆಲೆ ಮಕ್ಕಳಲ್ಲಿ ಕಾಣಿಸಿಕೊಂಡ ನೆಗಡಿ, ಕೆಮ್ಮು, ಜ್ವರ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದು ಆರ್ಎಸ್ವಿ ವೈರಸ್ ಹೆಚ್ಚಾಗುತ್ತಿದ್ದು ಸಿಂಧನೂರು ಪಟ್ಟಣದ ಖಾಸಗಿ ಆಸ್ಪತ್ರೆಯ ಮುಂದೆ ಪೋಷಕರು ಮಕ್ಕಳ ಜೊತೆ ಮುಂಜಾನೆ ನಾಲ್ಕು ಗಂಟೆಯಿಂದಲೇ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಐದು ವರ್ಷದ ಮಕ್ಕಳಿಗೆ ಬರುವ ವೈರಸ್ ಇದಾಗಿದೆ. ಕಳೆದ ಇಪ್ಪತ್ತು ದಿನದಿಂದ ರೋಗ ಹರಡುವ ಪ್ರಮಾಣ ಹೆಚ್ಚಾಗಿದ್ದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಬೆಳಗ್ಗೆಯಿಂದ ಕ್ಯೂ ನಿಂತರೂ ಅಲ್ಲಿ ಸರಿಯಾದ ರೀತಿಯಲ್ಲಿ ಟೋಕನ್ ಸಿಗದೆ ಮಕ್ಕಳು ಹಾಗೂ ಪೋಷಕರು ನರಳಾಡುತ್ತಿದ್ದಾರೆ.
ಜ್ವರ ಎಷ್ಟು ಗಂಟೆ ಬಂದಿರ? ಚೀಟಿ ಆಗೈತ್ರಿ?
Kolara ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಕೆಸಿ ವ್ಯಾಲಿ ಡಿಸಿ ಪಾಯಿಂಟ್ ಬಳಿ ನಿರ್ಮಾಣವಾಗಿರುವ ಪಂಪ್ ಹೌಸ್ ಅನ್ನು ಸಿಎಂ ಸಿದ್ದರಾಮಯ್ಯ ವರ್ಚುವಲ್ ಕಾನ್ಫರೆನ್ಸ್ ಮೂಲಕ ಉದ್ಘಾಟಿಸಿದರು. ಡಿಸಿಎಂ ಡಿಕೆ ಶಿವಕುಮಾರ್, ಶಾಸಕರಾದ ಕೊತ್ತೂರು ಮಂಜುನಾಥ್, ಕೆವೈ ನಂಜೇಗೌಡ, ಅನಿಲ್ ಕುಮಾರ್ ಸಿಎಂಗೆ ಸಾಥ್ ನೀಡಿದರು. ಎರಡನೇ ಹಂತದಲ್ಲಿ Kolara ತಾಲೂಕಿನ ಮೂವತ್ತು ಕೆರೆಗಳಿಗೆ ನೀರು ಹರಿಸುವ ಪಂಪ್ ಹೌಸ್ ಇದಾಗಿದ್ದು, ಈ ಮೂಲಕ ಕೆಸಿ ವ್ಯಾಲಿ ನೀರಾವರಿ ಯೋಜನೆಯ ಐದನೇ ಪಂಪ್ ಹೌಸ್ ಉದ್ಘಾಟನೆಯಂತ ಆದಂತಾಗಿದೆ. ಕೆಸಿ ವ್ಯಾಲಿ ಡಿಸಿ ಪಾಯಿಂಟ್ ಬಳಿ ಉದ್ಘಾಟನೆ ಕಾರ್ಯಕ್ರಮ ವೀಕ್ಷಣೆಗೆ ಎಲ್ಇಡಿ ಸ್ಕ್ರೀನ್ ವ್ಯವಸ್ಥೆ ಮಾಡಲಾಗಿತ್ತು. ಲಂಚ ಸ್ವೀಕರಿಸುತ್ತಿರುವಾಗ Chitradurga ದ ಬೆಸ್ಕಾಂ ಇಇ ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಬೆಸ್ಕಾಂ ಇಇ ತಿಮ್ಮರಾಯಪ್ಪ ಕಾಂಟ್ರಾಕ್ಟರ್ ಬಳಿ ಮೂವತ್ತೈದು ಲಕ್ಷ ಟೆಂಡರ್ಗೆ ಹತ್ತು ಲಕ್ಷ ಹತ್ತು ಪರ್ಸೆಂಟ್ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಕಾಂಟ್ರಾಕ್ಟರ್ ಸಂಜಯ್ ದೂರು ನೀಡಿದ್ದ ಸಂಜಯ್ ದೂರು ನೀಡಿದ ಆಧರಿಸಿ ನಿನ್ನೆ ರಾತ್ರಿ ತಿಮ್ಮರಾಮ ತಿಮ್ಮರಾಯಪ್ಪ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಲಂಚದ ಹಣವನ್ನು ರಿಕವರಿ ಮಾಡಲಾಗಿದ್ದು ಲೋಕ ಅಧಿಕಾರಿಗಳು ತಿಮ್ಮರಾಯಪ್ಪನನ್ನ ಬಂಧಿಸಿದ್ದಾರೆ.
ಇದೀಗ ಒಂದು ಸ್ಮಾಲ್ ಬ್ರೇಕ್.
ಅದು ಫ್ಲವರ್ ಪಾಟ್ ಅಮ್ಮ, ಬಾಂಬ್ ಅಲ್ಲ. ನಮ್ ಸೇಫ್ಟಿ ಎಲ್ಲ ನಾವ್ ಇರ್ಬೇಕಲ್ವಾ ಆಂಟಿ?
ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದರು ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company.
Kodachadri chits ಖುಷಿನೇ ಇಲ್ಲ.
ರಿಸ್ಕೇ ಇಲ್ಲ,
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕಾ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Dachu ಬರೋವರೆಗೂ ಇಲ್ಲ ಚಿಕ್ಕು ಮದ್ವೆ, ಇದಪ್ಪ ಫ್ರೆಂಡ್ಶಿಪ್.
ನನ್ನ ಬೆಸ್ಟ್ ಫ್ರೆಂಡು, ನಮ್ ಪ್ರೀತಿಗಿಲ್ಲ
ದಾಸ ದರ್ಶನ್ಗೆ ಫ್ರೇಮ್ ಇಡೋಕೆ ಪ್ರೇಮ್ ವೇಟಿಂಗ್.
ಬರ್ಲಿ, ಅವರೇ ಬರ್ತಾರೆ. ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ ಪಿಕ್ಚರ್.
ರೆಟ್ರೋ ಸೊಗಡು, ಇದು ಅರವತ್ತು ವರ್ಷದ ಬೆಂಗಳೂರು ಸೊಬಗು.
ಚಿಕ್ಕಪೇಟೆ ನೈಲಾನು ಮೈ ತುಂಬ, ಬಳೆಪೇಟೆ ಪೌಡರ್ ಮುಖ ತುಂಬ.
ಅನುಷ್ಕಾ ಕೈ ಬಿಡದ ಪ್ರಭಾಸ್, ಇದಲ್ಲವೇ ನಿಷ್ಕಲ್ಮಶ ಪ್ರೀತಿ. ಪ್ರೀತಿಗಾಗಿ ಗ್ಯಾರಂಟಿ ಪಿಕ್ಚರ್ ವೀಕ್ಷಿಸಿ ಸಂಜೆ ಏಳು ಮೂವತ್ತಕ್ಕೆ.
ಝೀರೋ ಇಂದ ಬಂದು ಇವತ್ತು ಸಾವಿರಾರು ಕೋಟಿಗಳ ಒಡೆಯ ಅಂದ್ರೆ ತಪ್ಪಾಗೋದಿಲ್ಲ. ಎಷ್ಟೋ ಜನರ ಕನಸಿನ ಮನೆಯನ್ನ ಸಾಕಾರಗೊಳಿಸಿದಂತಹ ಸಾಕಾರ ಮೂರ್ತಿ ಸ್ಫೂರ್ತಿ ಡೆವಲಪರ್ಸ್ ನ ಸಂಸ್ಥಾಪಕರಾದಂತಹ ಎಸ್ ಪಿ ಚಿದಾನಂದ್ ಅವರು ನಮ್ ಜೊತೆ ಇದ್ದಾರೆ.
ನಮ್ಮ ತಂದೆಯವರು ಕೊಟ್ಟಂತ ಎಂಟು ಸೈಟ್ಗಳ ಒಂದು ಮೂಲ ಬಂಡವಾಳವನ್ನ ಇಟ್ಕೊಂಡು ಲಾವಿಶ್ ಗ್ರೀನ್ಗೆ ಬಹಳ ಒತ್ತು ಕೊಟ್ಟಿದ್ವಿ. ಅದು ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗಿದೆ. ಚಿದಾನಂದ್ ಅಂದ್ರೆ ಒಂದು ನಂಬಿಕೆ. ಒಂದ್ಸರಿ ಅವರು ಫೈವ್ ತೌಸಂಡ್ ಫೋರ್ ಮುಟ್ಟಿದ್ರೆ ಮಾತು ಚೇಂಜ್ ಮಾಡಿದ್ರು.
ಈ ಲೇಔಟ್ಗೂ ಎಜುಕೇಶನ್ ಸಿಟಿಗೂ
ನಾವು ಗಳಿಸಿದ್ದು ಉಳಿಸಿದ್ದಿದ್ರೆ ಸಮಾಜಕ್ಕೊಂದು ಕೊಡುಗೆ ಕೊಡ್ಬೇಕು. ಯಶಸ್ವಿನ ಹಾದಿಗೆ ಹೋಗ್ಬೇಕಾದ್ರೆ ವಿಷನ್ ಇರಬೇಕು. ಆ ವಿಷನ್ಗೆ ಗೇಮ್ ಚೇಂಜರ್.
ಎಂಟು ಸೈಟ್ಗಳಿಂದ ಸಾವಿರಾರು ಸೈಟ್ ಮಾಡಿದ Spoorthi developers M D Chidanand success story. ವೀಕ್ಷಿಸಿ ಗೇಮ್ ಚೇಂಜರ್ ಶನಿವಾರ ಸಂಜೆ ಆರು ಮೂವತ್ತಕ್ಕೆ.
ಸುಂದರವಾಗಿದೆ ಅಂತ ಯಾವ್ದಾವ್ದೋ ಮಣಿಗಳನ್ನ ಧರಿಸ್ಬೇಡಿ. ನಿಮ್ಮ ಡೇಟ್ ಆಫ್ ಬರ್ತ್ ನೀವು ಧರಿಸೋ ಮಣಿಗಳಿಗೆ ಸಂಬಂಧ ಇದೆ. ಯಾವ ಹರಳು ಮಣಿ ಸ್ಫಟಿಕ ಧರಿಸಿದ್ರೆ ಒಳ್ಳೇದಾಗತ್ತೆ, ಬದುಕು ಬಂಗಾರ ಆಗತ್ತೆ, ನೆಮ್ಮದಿ ಶಾಂತಿ ಹುಡ್ಕೊಂಡ್ ಬರುತ್ತೆ. ಇದು ಕೇವಲ ಜ್ಯೋತಿಷ್ಯ ಅಲ್ಲ, ಇದರಲ್ಲೊಂದು ಸೈನ್ಸ್ ಕೂಡ ಇದೆ. ನಿಮಗಾಗಿ ನಾನ್ ಬರ್ತಿದ್ದೀನಿ ಶುಭಮಸ್ತು ಕಾರ್ಯಕ್ರಮದಲ್ಲಿ ಪ್ರತಿದಿನ ಬೆಳಗ್ಗೆ ಏಳು ಮೂವತ್ತಕ್ಕೆ.
ಶುಭಮಸ್ತು ವೀಕ್ಷಿಸಿ ಪ್ರತಿದಿನ ಬೆಳಗ್ಗೆ ಏಳು ಮೂವತ್ತಕ್ಕೆ.
Welcome back. ಇನ್ನುಳಿದ ಸುದ್ದಿಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಕಳೆದ ವರ್ಷ ಗಣೇಶ ವಿಸರ್ಜನೆ ವೇಳೆ ನಾಗಮಂಗಲದಲ್ಲಿ ನಡೆದಿದ್ದ ಕೋಮು ಗಲಭೆ ಹಿನ್ನೆಲೆ Mandya ಜಿಲ್ಲಾಧಿಕಾರಿ ಕುಮಾರ್ ಕಟ್ಟುನಿಟ್ಟಿನ ಆದೇಶ ಜಾರಿ ಮಾಡಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಜಾಗೃತಿ ವಹಿಸಲು ಸೂಚನೆ ನೀಡಿದ್ದಾರೆ. ಡಿಸಿ ಆದೇಶದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದು, ಪಟ್ಟಣ ವಲಯದಲ್ಲಿ ಬೀಡು ಬಿಟ್ಟಿರೋ ಪೊಲೀಸ್ ಪಡೆಗಳಿಂದ ಪಥಸಂಚಲನ ನಡೆಸಿವೆ. ನಗರದ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಸಿದ್ದು, ಗಣೇಶ ವಿಸರ್ಜನೆ ವೇಳೆ ಡ್ರೋನ್ ಕ್ಯಾಮೆರಾ ಕಣ್ಗಾವಲು ಇರಲಿದೆ. ಪಟ್ಟಣದ ಸುತ್ತಮುತ್ತ ಎರಡು ದಿನ ಮದ್ಯ ಮಾರಾಟಕ್ಕೆ ನಿರ್ಬಂಧ ಹೇರಲಾಗಿದೆ. ಎಸ್ಬಿಐ ಬ್ಯಾಂಕ್ಗೆ ಕನ್ನ ಹಾಕಿ ಹತ್ತು ಲಕ್ಷಕ್ಕೂ ಅಧಿಕ ಹಣ ದೋಚಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. Bagalkote ಜಿಲ್ಲೆ ಬಾದಾಮಿ ತಾಲೂಕಿನ ಕಾಕನೂರು ಎಸ್ಬಿಐ ಬ್ಯಾಂಕ್ನಲ್ಲಿ ಈ ಘಟನೆ ನಡೆದಿದೆ. ಗ್ಯಾಸ್ ಕಟರ್ನಿಂದ ಬ್ಯಾಂಕ್ ಹಿಂದಿನ ಶಟರ್ ಕೊರೆದು ಕಳ್ಳರು ಒಳನುಗ್ಗಿದ್ದಾರೆ. ಸಿಸಿ ಕ್ಯಾಮೆರಾಗಳಿಗೆ ಪೇಂಟ್ ಸ್ಪ್ರೇ ಮಾಡಿ ದೃಶ್ಯ ಕಾಣದಂತೆ ಮಾಡಿದ ಖತರ್ನಾಕ್ ಕಳ್ಳರು ಮೂರು ಲಾಕರ್ಗಳನ್ನು ಟಾರ್ಗೆಟ್ ಮಾಡಿದ್ರು. ಆದರೆ ಒಂದು ಲಾಕರ್ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದು ಬ್ಯಾಂಕ್ ಲಾಕರ್ನಲ್ಲಿದ್ದ ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಘಟನಾ ಸ್ಥಳಕ್ಕೆ ಬಾದಾಮಿ ಪೊಲೀಸರು, ಶ್ವಾನದಳ, ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಅಂತಾರಾಜ್ಯ ಕಳ್ಳರನ್ನು ಅಥಣಿ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. Belagavi ಯ ವಿವಿಧ ತಾಲೂಕುಗಳಲ್ಲಿ ಅಂತಾರಾಜ್ಯ ಕಳ್ಳರು ಕಳ್ಳತನ ಮಾಡ್ತಿದ್ರು ಎಂದು ಮಾಹಿತಿ ಬಂದಿದೆ. ಐದು ಜನ ಆರೋಪಿಗಳನ್ನ ಕೆಡ್ಡಾಗಿ ಬೀಳಿಸುವಲ್ಲಿ ಅಥಣಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಧಿತರಿಂದ ಎರಡು ಪಿಸ್ತೂಲ್, ಏಳು ಜೀವಂತ ಗುಂಡುಗಳು, ಲಕ್ಷಾಂತರ ಮೌಲ್ಯದ ಬೆಲೆ ಬಾಳುವ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆದಿದ್ದಾರೆ. ಈಗಾಗಲೇ ಆರೋಪಿಗಳ ವಿರುದ್ಧ ವಿವಿಧ ಠಾಣೆಗಳಲ್ಲಿ ಒಂಬತ್ತು ಪ್ರಕರಣಗಳು ದಾಖಲಾಗಿವೆ. Belagavi ಎಸ್ಪಿ, ಅಥಣಿ ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ ತನಿಖೆ ನಡೆದಿದ್ದು, ವಿವಿಧ ಠಾಣೆಯ ಸಿಪಿಐ, ಪಿಎಸ್ಐ ಹಾಗೂ ಸಿಬ್ಬಂದಿಗಳ ತಂಡದಿಂದ ಕಾರ್ಯಾಚರಣೆ ನಡೆದಿರುವಂಥದ್ದು. ಇವರ ತಂಡದ ಕಾರ್ಯಕ್ಕೆ Belagavi ಯ ಎಸ್ಪಿ ಭೀಮಾಶಂಕರ್ ಗುಳೇದ್ ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ. ಇಬ್ಬರು ಅಂತರ್ಜಿಲ್ಲಾ ಕಳ್ಳರ ಬಂಧಿಸಿ Chitradurga ದ ಹೊಸದುರ್ಗ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. A one Rajasab, A two Mohammed Rafiq ಬಂಧಿತ ಆರೋಪಿಗಳು. ಬಂಧಿತರಿಂದ ಮೂರು ಕೇಸ್ಗಳಿಗೆ ಸಂಬಂಧಿಸಿದಂತೆ ಮೂವತ್ತು ಗ್ರಾಂ ಮೌಲ್ಯದ ಮೂರು ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ಒಂದು ಬೈಕ್ ವಶಕ್ಕೆ ಪಡೆದಿದ್ದು ಆರೋಪಿಗಳನ್ನು ಬಂಧಿಸಿದ್ದಾರೆ. ಹೊಸದುರ್ಗ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. Belagavi ಯಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ಮನೆಯಲ್ಲಿದ್ದ ವೃದ್ಧೆ ದಾರುಣ ಸಾವನ್ನಪ್ಪಿದ್ದಾರೆ. ನಗರದ ಕಡೆ ಬಜಾರ್ನಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಒಂಟಿಯಾಗಿ ವಾಸಿಸುತ್ತಿದ್ದ ಎಪ್ಪತ್ತೆಂಟು ವರ್ಷದ ಸುಪ್ರಿಯಾ ಬೈಲೂರ್ ಎಂಬಾಕೆ ಅಡುಗೆ ಮಾಡುತ್ತಿದ್ದ ವೇಳೆ ಬೆಂಕಿ ತಗುಲಿರುವ ಶಂಕೆ ವ್ಯಕ್ತವಾಗಿದೆ. ಬೆಂಕಿ ಹೊತ್ತಿಕೊಳ್ಳುತ್ತಿದ್ದಂತೆ ಮನೆಯಲ್ಲಿದ್ದ ಬೆಡ್ಗೂ ಕೂಡ ತಗುಲಿದ್ದು ಬೆಂಕಿ ಮನೆಗೆ ವ್ಯಾಪಿಸಿದೆ. ಮನೆಯಲ್ಲಿನ ಸಾಮಗ್ರಿಗಳು, ಪೀಠೋಪ ಪೀಠೋಪಕರಣ ಕೂಡ ಬೆಂಕಿಗಾಹುತಿಯಾಗಿದೆ. ಸ್ಥಳೀಯರು ಮಾಹಿತಿ ಮೇಲೆ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸರು ಬೆಂಕಿ ನಂದಿಸಿದರು. ನೂರಡಿ ರಸ್ತೆಗೆ ನಾಡಪ್ರಭು ಕೆಂಪೇಗೌಡರ ಹೆಸರಿಡಲು Mandya ದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯದ ಒಕ್ಕಲಿಗರ ಸಂಘದಿಂದ ಪಟ್ಟು ಹಿಡಿದಿದ್ದು ಅಶೋಕ್ ಜಯರಾಮ್ ನೇತೃತ್ವದಲ್ಲಿ ನಗರಸಭೆ ಅಧ್ಯಕ್ಷ ನಾಗೇಶ್ಗೆ ಮನವಿ ಮಾಡಿಕೊಂಡಿದ್ದಾರೆ. Mandya ಜಿಲ್ಲೆಯಲ್ಲಿ ಅತಿ ಹೆಚ್ಚು ಒಕ್ಕಲಿಗರ ಸಮುದಾಯವಿದೆ. ನಾಡಪ್ರಭು ಕೆಂಪೇಗೌಡರ ಭವನ ಮತ್ತು ಅವರ ಹೆಸರು ಇರುವಾಗೆ ನೂರಡಿ ರಸ್ತೆಗೆ ಕೆಂಪೇಗೌಡರ ನಾಮಕರಣ ಮಾಡಿ ಒಂದು ಭವನ ನಿರ್ಮಾಣ ಮಾಡಬೇಕು. ನಾಡು ಕಂಡಂತಹ ಕೆಂಪೇಗೌಡರ ಹೆಸರು ಉಳಿಯಬೇಕು. ಹಾಗಾಗಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಪ್ರತಿಷ್ಠೆಗೆ ಬಿದ್ದು ತಾಲೂಕು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕ್ರೀಡಾಕೂಟ ನಡೆಸಿದ್ದಾರೆ.
ತಂದೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಪಕ್ಷ ಸಂಘಟಿಸಿದ್ದ ಅಂಬಾಸಿಡರ್ ಕಾರಿನಲ್ಲಿ ಬಿವೈವಿ ಓಡಾಡಿ ಹಳೆಯ ನೆನಪನ್ನ ಮೆಲುಕು ಹಾಕಿದ್ದಾರೆ. ಶಿಕಾರಿಪುರ ಕ್ಷೇತ್ರದಲ್ಲಿ ತಂದೆಯ ಲಕ್ಕಿ ಕಾರ್ನಲ್ಲಿ ಕೆಲಕಾಲ ಬಿವೈ ವಿಜಯೇಂದ್ರ ಸಂಚಾರ ನಡೆಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಾರೆ. ತಂದೆಯ ರಾಜಕೀಯ ಜೀವನದಲ್ಲಿ ಕಾರು ಭಾವನಾತ್ಮಕ ಮೈಲಿಗಲ್ಲು ಹಾಗೂ ಬಿಜೆಪಿ ಸಂಘಟನೆಗೆ ಶ್ರಮದ ಶಕ್ತಿ ಶ್ರಮಿಸಿದ ಕಮಲರಥ ಎಂದು ಭಾವನಾತ್ಮಕ ಪೋಸ್ಟ್ ಬರೆದುಕೊಂಡಿದ್ದಾರೆ. ಜೋಕುಮಾರಸ್ವಾಮಿ ಆರಾಧಕರ ಕ್ಷೇಮಾಭಿವೃದ್ಧಿಯಲ್ಲಿ ಸರ್ಕಾರದ ಸಂಪೂರ್ಣ ವಿಫಲವಾಗಿದೆ ಎಂದು ಆರೋಪಿಸಿ Kalaburagi ಯಲ್ಲಿ ಜೋಕುಮಾರಸ್ವಾಮಿ ಬುಟ್ಟಿ ಹೊತ್ತುಕೊಂಡು ವಿನೂತನ ಪ್ರತಿಭಟನೆ ನಡೆಸಲಾಯಿತು. ಬುಡಕಟ್ಟು ಸಮುದಾಯಗಳ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನಾ ನಿರತರು ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸಿದರು. ಪುರಾತನ ಕಾಲದಿಂದಲೂ ನಾಡಿನಾದ್ಯಂತ ಬುಡಕಟ್ಟು ಸಮುದಾಯ ಜನ ಜೋಕುಮಾರನ ಆರಾಧನೆ ಮುಂದುವರಿಸಿಕೊಂಡು ಬಂದಿದೆ. ಆದರೆ ಜನಾಂಗದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಅದಕ್ಕಾಗಿ ಬುಡಕಟ್ಟು ಜನಾಂಗದ ಆರ್ಥಿಕ ಸಬಲೀಕರಣಕ್ಕೆ ಸರ್ಕಾರ ಒತ್ತು ಕೊಡಬೇಕು ಎಂದು ಆಗ್ರಹಿಸಿದರು. ಎನ್ಎಚ್ ರಸ್ತೆಯಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದ್ದು ವಾಹನ ಸವಾರರು ಗಾಬರಿಗೊಂಡಿದ್ದಾರೆ. Shivamogga ಶೃಂಗೇರಿ ಕುದುರೆಮುಖ ಘಾಟ್ ಮೂಲಕ ಮಂಗಳೂರು ಸಂಪರ್ಕಿಸುವ ಎನ್ಎಚ್ ರಸ್ತೆಯಲ್ಲಿ ಮಳೆಯ ನಡುವೆಯೂ ಹೆಬ್ಬಾವು ಹೆದ್ದಾರಿ ದಾಟಿಕೊಂಡು ಹೋಗಿದೆ. ಹೆಬ್ಬಾವು ರಸ್ತೆ ದಾಟುವವರೆಗೂ ವಾಹನ ಸವಾರರು ಕಾದು ನಿಂತಿದ್ದಾರೆ. ಸ್ಕೂಟಿಯಲ್ಲಿ ಅಡಗಿ ಕೂತಿದ್ದ ನಾಗರಹಾವನ್ನ ಹಿಡಿದ ಘಟನೆ Davanagere ಯ ಡಿಸಿಎಂ ಟೌನ್ಶಿಪ್ನಲ್ಲಿ ನಡೆದಿದೆ. ಸುನೀತಾ ಎಂಬುವರ ಸ್ಕೂಟಿಯಲ್ಲಿ ಐದು ಅಡಿ ನಾಗರಹಾವು ನೋಡಿ ಕುಟುಂಬಸ್ಥರು ಗಾಬರಿಗೊಂಡಿದ್ದು ನಂತರ ಹಾವು ಹಿಡಿಯುವವರಿಗೆ ಒಪ್ಪಿಸಿದ್ದಾರೆ. ಬಳಿಕ ನಾಗರಹಾವು ಹಿಡಿದು ಸ್ನೇಕ್ ಬಸವರಾಜ್ ಕಾಡಿಗೆ ಬಿಟ್ಟಿದ್ದಾರೆ.
ಶಿರಡಿ ಸಾಯಿಬಾಬಾರ ನೂರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ Mandya ದಲ್ಲಿ ರಥೋತ್ಸವ ಹಮ್ಮಿಕೊಳ್ಳಲಾಗಿದೆ. ರಾಜ್ಯಾದ್ಯಂತ ಸತ್ಯಸಾಯಿ ಬಾಬಾ ಸಂಸ್ಥೆ ವತಿಯಿಂದ ಪ್ರೇಮ ಪ್ರಮ ಪ್ರವಾಹಿನಿ ರಥೋತ್ಸವ ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ರಾಜ್ಯಾದ್ಯಂತ ಸತ್ಯಸಾಯಿ ಸಂಸ್ಥೆಯ ಪ್ರೇಮ ಪ್ರವಾಹಿನಿ ರಥವು ನಾಳೆ ಸಂಜೆ ಐದು ಗಂಟೆ ರಥವು ಶ್ರೀರಂಗಪಟ್ಟಣಕ್ಕೆ ಆಗಮಿಸಲಿದೆ. ಈ ವೇಳೆ ಶ್ರೀರಂಗಪಟ್ಟಣದ ಬಸ್ ನಿಲ್ದಾಣದ ಪಟ್ಟಣದ ಒಳಗಿರುವ ಸಾಯಿ ಮಂದಿರ ದೇಗುಲದವರೆಗೂ ಪೂರ್ಣ ಕುಂಭ ಅದ್ದೂರಿ ಸ್ವಾಗತ ಕೋರಲಾಗುವುದು.
ಶ್ರೀರಂಗಪಟ್ಟಣಕ್ಕೆ ಆಗಮಿಸ್ತಾ ಇದೆ. ಅದರ ಅಂಗವಾಗಿ ನಮ್ಮ ಸತ್ಯಸಾಯಿ ಬಾಬಾರವರ ನೂರು ನೂರನೇ ವರ್ಷದ ಜನ್ಮ ದಿವಸದ ಅಂಗವಾಗಿ ಇಡೀ ಕರ್ನಾಟಕ ರಾಜ್ಯ ಪ್ರವಾಸ ಮಾಡಿ ರಥ ಇವತ್ತಿನ ದಿನ ನಮ್ಮ Mandya ದಿಂದ ನಾಲ್ಕೂವರೆ ಗಂಟೆಗೆ ಶುಕ್ರವಾರ ಶ್ರೀರಂಗಪಟ್ಟಣದ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಬರ್ತಾ ಇದೆ. ಅದನ್ನು ಭವ್ಯವಾಗಿ ನಾಗಸ್ವರವಾದನ ಸಹಿತ ಪರವಾಗಿ ಒಂದು ಕುಂಭ ಕಲಶ ಕುಂಭಗಳನ್ನು ಇಟ್ಟುಕೊಂಡು ಪೂರ್ಣಕುಂಭ ಸ್ವಾಗತವಾಗಿ ಆ ಒಂದು ರಥವನ್ನು ಸ್ವಾಗತ ಮಾಡಿ ವಿಜೃಂಭಣೆಯಾಗಿ ಮೆರವಣಿಗೆ ಮಾಡಿ ಶ್ರೀರಂಗಪಟ್ಟಣದ ನಾಗರ.
ದೇಶದಾದ್ಯಂತ ಅತಿ ವಿಜೃಂಭಣೆಯಿಂದ ಆಚರಿಸುವ ಗಣೇಶ ಹಬ್ಬವನ್ನು Belagavi ಕುಡಚಿ ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಜಾತಿ ಧರ್ಮ ಭೇದ ಮರೆತು ಭಾವೈಕ್ಯತೆಯಿಂದ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷ ಯಾವುದೇ ಗಲಾಟೆ ಇಲ್ಲದೆ ಸಾಮರಸ್ಯದಿಂದ ಎಲ್ಲರೂ ಕೂಡಿಕೊಂಡು ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಭಕ್ತಿ ಭಾವದಿಂದ ಪೂಜಿಸಿ ಗಣೇಶ ವಿಸರ್ಜನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಈ ವರ್ಷ ಕೂಡ ವಿಜೃಂಭಣೆಯಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದು ಎಲ್ಲರೂ ಅದ್ದೂರಿಯಾಗಿ ಗಣೇಶ ವಿಸರ್ಜನೆಗೆ ಮಾಡಲಾಯಿತು. ಪೊಲೀಸರಿಗೆ ಎಲ್ಲ ಗಣೇಶ ಮಂಡಳಿಗಳ ಪ್ರಯುಕ್ತ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಸತ್ಕರಿಸಿ ಧನ್ಯವಾದ ಸಲ್ಲಿಸಿದರು. Dharwad ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯ ಸಾರು ಗಣೇಶನ ಮೆರವಣಿಗೆಯನ್ನ ಅದ್ದೂರಿಯಾಗಿ ನೆರವೇರಿಸಲಾಯಿತು. Dharwad ಮಾಳಾಪುರ ಗಣಪತಿ ಮೆರವಣಿಗೆಯಲ್ಲಿ ಮುಸ್ಲಿಂ ಮುಖಂಡರು ಗಣೇಶನಿಗೆ ಮಾಲಾರ್ಪಣೆ ಅರ್ಪಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಮುಸ್ಲಿಂ ಮುಖಂಡರು ಗಣೇಶನಿಗೆ ಮಾಲಾರ್ಪಣೆ ಅರ್ಪಿಸಿ ಭಕ್ತಿ ಭಾವ ಮೆರೆದರು. ಹಿಂದೂ ಮುಸ್ಲಿಂ ಭಾವೈಕ್ಯತೆ ತೋರಿದರು. Raichur ಇನ ಸಿಂಧನೂರಿನಲ್ಲಿ ಹಿಂದೂ ಮಹಾ ಗಣೇಶ ಉತ್ಸವ ಅದ್ದೂರಿಯಾಗಿ ಜರುಗಿತು. ಗಣೇಶನ ಪೂಜಾ ಕಾರ್ಯಕ್ರಮದಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಭಾಗಿಯಾಗಿ ಹಿಂದೂ ಸಂಘಟನೆಯನ್ನ ಬಲಪಡಿಸಲು ಸಿಟಿ ರವಿ ಕರೆ ನೀಡಿ ಗಣೇಶನ ಹಬ್ಬಕ್ಕೆ ಡಿಜೆ ನಿಷೇಧ ಹೇರಿದ ಸರ್ಕಾರದ ವಿರುದ್ಧ ಸಿಟಿ ರವಿ ಕಿಡಿಕಾರಿದ್ದು, ರಾತ್ರಿ ಹತ್ತು ಗಂಟೆಯಿಂದ ಆರು ಗಂಟೆಯವರೆಗೆ ಮೈಕ್ ಬಳಸಬೇಡಿ ಅಂತೀರಾ, ಆದರೆ ಬೆಳಗ್ಗೆ ಐದು ಗಂಟೆಗೆ ಮೈಕ್ ಹಾಕುವವರಿಗೆ ನೋಟಿಸ್ ಕೊಟ್ಟು ಬನ್ನಿ ಎಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪರಿಸರ ಸ್ನೇಹಿಯಾದ ಹದಿನೈದು ಅಡಿ ಎತ್ತರದ ಮಣ್ಣಿನ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿದ ಸಮಿತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಇದಾಗಿತ್ತು ಈ ಹೊತ್ತಿನ ಮೂವತ್ತು ಜಿಲ್ಲೆಯ ಮೂವತ್ತು ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಯುರ್ಬಲ ಎ ಅಂದ್ರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಐದು ತಿಂಗಳು ಸೇವನೆ ಮಾಡಿ ಗುಣವಾಗತ್ತೆ.
ಇದೇನಪ್ಪ ನಾಲ್ಕು ಚಕ್ರಕ್ಕೆ ಹೆಲ್ಮೆಟ್? ಪ್ರಾಬ್ಲಮ್ ಯಾವ ಟೈಮಲ್ಲಾದ್ರೂ ಬರ್ಬೋದಲ್ಲ ಅಂಕಲ್, ರಿಸ್ಕ್ ಯಾಕೆ ಅಂತ.